ಓಂ ಶಾಂತಿ. ದಿನಾಂಕ 30-5-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಮೊಟ್ಟ ಮೊದಲ ನಿಶ್ಚಯ ಬೇಕು. ನಮಗೆ ಓದಿಸುವವರು ಸ್ವಯಂ ಶಾಂತಿ ಸಾಗರ, ಸುಖದ ಸಾಗರ ತಂದೆ ಆಗಿದ್ದಾರೆ. ಯಾವುದೇ ಮನುಷ್ಯ ಯಾರಿಗೂ ಸುಖ ಶಾಂತಿಯನ್ನು ಕೊಡಲು ಸಾಧ್ಯವಿಲ್ಲ. ನಿಮಗೆ ಮೊಟ್ಟ ಮೊದಲ ನಿಶ್ಚಯ ಬೇಕು. ನಮಗೆ ಓದಿಸುವವರು ಸ್ವಯಂ ಶಾಂತಿ ಸಾಗರ, ಸುಖದ ಸಾಗರ ತಂದೆ ಆಗಿದ್ದಾರೆ. ಯಾವುದೇ ಮನುಷ್ಯ ಯಾರಿಗೂ ಸುಖ ಶಾಂತಿಯನ್ನು ಕೊಡಲು ಸಾಧ್ಯವಿಲ್ಲ. ಪ್ರಶ್ನೆ: ಎಲ್ಲದಕ್ಕಿಂತ ಶ್ರೇಷ್ಠ ಗುರಿ ಯಾವುದು? ಆ ಗುರಿಯನ್ನು ತಲುಪುವ ಪುರುಷಾರ್ಥವೇನು? ಎಲ್ಲದಕ್ಕಿಂತ ಶ್ರೇಷ್ಠ ಗುರಿ ಯಾವುದು? ಆ ಗುರಿಯನ್ನು ತಲುಪುವ ಪುರುಷಾರ್ಥವೇನು? ಉತ್ತರ: ಒಬ್ಬ ತಂದೆಯ ನೆನಪು ಪರಿಪಕ್ವ ಆಗಬೇಕು. ಬುದ್ಧಿ ಬೇರೆ ಯಾವುದೇ ಕಡೆ ಹೋಗದಿರಲಿ. ಇದು ಶ್ರೇಷ್ಠ ಗುರಿಯಾಗಿದೆ. ಇದಕ್ಕಾಗಿ ಆತ್ಮಾಭಿಮಾನಿಯಾಗುವ ಪುರುಷಾರ್ಥ ಮಾಡಬೇಕು. ಯಾವಾಗ ನೀವು ಆತ್ಮಾಭಿಮಾನಿಯಾಗುತ್ತೀರೋ ಆಗ ಎಲ್ಲ ವಿಕಾರಿ ಆಲೋಚನೆಗಳು ಸಮಾಪ್ತಿಯಾಗುತ್ತದೆ. ಬುದ್ಧಿಯ ಅಲೆದಾಟ ನಿಂತು ಹೋಗುತ್ತದೆ. ದೇಹದ ಕಡೆ ಸ್ವಲ್ಪನೂ ದೃಷ್ಟಿ ಹೋಗದಿರಲಿ. ಇದು ಗುರಿಯಾಗಿದೆ. ಇದಕ್ಕಾಗಿ ಆತ್ಮಾಭಿಮಾನಿಯಾಗಿ.
ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿಯಾಗಿ ಆತ್ಮೀಯ ತಂದೆ ತಿಳಿಸುತ್ತಾರೆ. ಇವರಿಗೆ ಅಂದರೆ ಬ್ರಹ್ಮ ಬಾಬಾರವರಿಗೆ ಆತ್ಮೀಯ ತಂದೆ ಎನ್ನುವುದಿಲ್ಲ. ಇಂದಿನ ದಿನಕ್ಕೆ ಸದ್ಗುರುವಾರ ಎನ್ನುತ್ತಾರೆ. ಗುರುವಾರ ಎನ್ನುವುದು ತಪ್ಪಾಗಿದೆ. ಸದ್ಗುರುವಾರ. ಗುರುಜನರಂತೂ ಬಹಳ ಮಂದಿ ಇದ್ದಾರೆ. ಸದ್ಗುರು ಒಬ್ಬರೇ ಇದ್ದಾರೆ. ಅನೇಕರಿದ್ದಾರೆ. ಅವರು ತನ್ನನ್ನು ಗುರು ಎಂದು ಹೇಳಿಕೊಳ್ಳುತ್ತಾರೆ, ಸದ್ಗುರು ಎಂದು ಹೇಳಿಕೊಳ್ಳುತ್ತಾರೆ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಗುರು ಹಾಗೂ ಸದ್ಗುರುವಿನಲ್ಲಂತೂ ಅಂತರ ಇದೆ. ಸತ್ ಅಂದರೆ ಟ್ರೂತ್, ಸತ್ಯ ಎಂದು ಒಬ್ಬರೇ ನಿರಾಕಾರ ತಂದೆಗೆ ಹೇಳಲಾಗುತ್ತದೆ, ಮನುಷ್ಯನಿಗೆ ಅಲ್ಲ. ಸತ್ಯ ಜ್ಞಾನವನ್ನಂತೂ ಒಂದೇ ಬಾರಿ ಜ್ಞಾನಸಾಗರ ತಂದೆ ಬಂದು ಕೊಡುತ್ತಾರೆ. ಮನುಷ್ಯ ಮನುಷ್ಯರಿಗೆ ಎಂದಿಗೂ ಸತ್ಯ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಸತ್ಯ ಇರುವುದೇ ಒಬ್ಬ ನಿರಾಕಾರ ತಂದೆ. ಇವರ ಹೆಸರಂತೂ ಬ್ರಹ್ಮ ಆಗಿದೆ. ಇವರು ಯಾರಿಗೂ ಜ್ಞಾನ ಕೊಡಲು ಸಾಧ್ಯವಿಲ್ಲ.
ಬ್ರಹ್ಮನಲ್ಲಿ ಜ್ಞಾನ ಏನೂ ಇರಲಿಲ್ಲ. ಈಗಲೂ ಸಹ ಹೇಳುತ್ತಾರೆ, ಇವರಲ್ಲಿ ಪೂರ್ಣ ಜ್ಞಾನವಂತೂ ಇಲ್ಲ. ಸಂಪೂರ್ಣ ಜ್ಞಾನವಂತೂ ಜ್ಞಾನಸಾಗರ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಈಗ ತನ್ನನ್ನು ಸದ್ಗುರು ಎಂದು ಹೇಳಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತಹ ಯಾವುದೇ ಮನುಷ್ಯ ಇಲ್ಲ. ಸದ್ಗುರು ಅಂದರೆ ಸಂಪೂರ್ಣ ಸತ್ಯ. ನೀವು ಯಾವಾಗ ಸತ್ಯ ಆಗುತ್ತೀರೋ ಆಗ ನಂತರ ಈ ಶರೀರ ಇರುವುದಿಲ್ಲ. ಮನುಷ್ಯನಿಗೆ ಎಂದಿಗೂ ಸದ್ಗುರು ಎನ್ನಲು ಸಾಧ್ಯವಿಲ್ಲ. ಮನುಷ್ಯನಲ್ಲಂತೂ ಪೈಸೆಯಷ್ಟು ತಾಕತ್ತು ಇಲ್ಲ. ಇವರು ಸ್ವಯಂ ಹೇಳುತ್ತಾರೆ, ನಾನೂ ಸಹ ನಿಮ್ಮಂತೆ ಮನುಷ್ಯನಾಗಿದ್ದೇನೆ. ಇದರಲ್ಲಿ ತಾಕತ್ತಿನ ವಿಚಾರ ಬರುವುದಿಲ್ಲ. ಇದನ್ನಂತೂ ತಂದೆ ಓದಿಸುತ್ತಾರೆ, ಬ್ರಹ್ಮನಲ್ಲ. ಈ ಬ್ರಹ್ಮ ಸಹ ಅವರಿಂದ ಓದಿ ನಂತರ ಓದಿಸುತ್ತಾರೆ. ನೀವು ಬ್ರಹ್ಮ ಕುಮಾರ ಕುಮಾರಿಯರು ಎಂದು ಕರೆಸಿಕೊಳ್ಳುವವರು ಸಹ ಪರಮಪಿತ ಪರಮಾತ್ಮ ಸದ್ಗುರುವಿನಿಂದ ಓದುತ್ತೀರಿ. ನಿಮಗೆ ಅವರಿಂದ ತಾಕತ್ತು ಸಿಗುತ್ತದೆ. ತಾಕತ್ತಿನ ಅರ್ಥ ಯಾರನ್ನಾದರೂ ತಳ್ಳಿ ಬೀಳಿಸುವುದು ಎಂದಲ್ಲ. ಇದು ಆತ್ಮೀಯ ತಾಕತ್ತು. ಇದು ಆತ್ಮೀಯ ತಂದೆಯ ಮೂಲಕ ಸಿಗುತ್ತದೆ. ನೆನಪಿನ ಬಲದಿಂದ ನೀವು ಶಾಂತಿಯನ್ನು ಪಡೆಯುತ್ತೀರಿ ಹಾಗೂ ವಿದ್ಯೆಯಿಂದ ನಿಮಗೆ ಸುಖ ಸಿಗುತ್ತದೆ. ಹೇಗೆ ಅನ್ಯ ಶಿಕ್ಷಕರು ನಿಮಗೆ ಓದಿಸುತ್ತಾರೆ, ಅದೇ ರೀತಿ ತಂದೆನೂ ಓದಿಸುತ್ತಾರೆ. ಇವರು ಕೂಡ ಓದಿಸುತ್ತಾರೆ, ವಿದ್ಯಾರ್ಥಿಯಾಗಿದ್ದಾರೆ. ದೇಹಧಾರಿ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ವಿದ್ಯಾರ್ಥಿಯಾಗಿದ್ದಾರೆ. ತಂದೆಗಂತೂ ದೇಹ ಇಲ್ಲ, ಅವರು ನಿರಾಕಾರ ಆಗಿದ್ದಾರೆ. ಅವರು ಬಂದು ಓದಿಸುತ್ತಾರೆ. ಹೇಗೆ ಉಳಿದ ವಿದ್ಯಾರ್ಥಿ ಓದುತ್ತಾರೆ ಅದೇ ರೀತಿ ನೀವು ಸಹ ಓದುತ್ತೀರಿ. ಇದರಲ್ಲಿ ಶ್ರಮದ ವಿಚಾರ ಇಲ್ಲ. ಓದುವ ಸಮಯ ಯಾವಾಗಲೂ ಬ್ರಹ್ಮಚರ್ಯೆಯಲ್ಲಿರುತ್ತಾರೆ. ಬ್ರಹ್ಮಚರ್ಯೆಯಲ್ಲಿ ಓದಿ ಯಾವಾಗ ಪೂರ್ಣ ಮಾಡುತ್ತಾರೆ ಆಗ ನಂತರದಲ್ಲಿ ವಿಕಾರದಲ್ಲಿ ಬೀಳುತ್ತಾರೆ. ಮನುಷ್ಯನಂತೂ ಮನುಷ್ಯನ ರೀತಿಯಲ್ಲಿಯೇ ಕಾಣಿಸುತ್ತಾನೆ. ಹೇಳುತ್ತಾರೆ, ಇವರು ಇಂತಹ ವ್ಯಕ್ತಿಯಾಗಿದ್ದಾರೆ, ಇವರು LLB ಆಗಿದ್ದಾರೆ, ಇವರು ಇಂತಹ ಆಫೀಸರ್ ಆಗಿದ್ದಾರೆ. ವಿದ್ಯಾಭ್ಯಾಸದಿಂದ ಟೈಟಲ್ ಸಿಗುತ್ತದೆ. ಮುಖಪುಟ ಅಂತೂ ಅದೇ ಇದೆ. ಆ ಲೌಕಿಕ ವಿದ್ಯೆಯನ್ನಂತೂ ನೀವು ತಿಳಿದಿದ್ದೀರಿ. ಸಾಧು ಸಂತ ಇತ್ಯಾದಿ ಯಾರು ಶಾಸ್ತ್ರವನ್ನು ಓದುತ್ತಾರೆ, ಓದಿಸುತ್ತಾರೆ, ಅದರಲ್ಲಿ ಯಾವುದೇ ಹೊಗಳಿಕೆ ಇಲ್ಲ. ಆದ್ದರಿಂದ ಯಾರಿಗೂ ಶಾಂತಿಯಂತೂ ಸಿಗಲು ಸಾಧ್ಯವಿಲ್ಲ.
ಸ್ವಯಂ ಕೂಡ ಶಾಂತಿಗಾಗಿ ಅಲೆದಾಡುತ್ತಾರೆ. ಕಾಡಿನಲ್ಲಿ ಒಂದು ವೇಳೆ ಶಾಂತಿ ಇರುತ್ತದೆಂದರೆ ನಂತರ ಹಿಂತಿರುಗಿ ಏಕೆ ಬರಬೇಕು? ಮುಕ್ತಿಯನ್ನಂತೂ ಯಾರೂ ತಿಳಿದೇ ಇಲ್ಲ. ಯಾರೆಲ್ಲ ಒಳ್ಳೊಳ್ಳೆಯ ಹೆಸರುವಾಸಿ ರಾಮಕೃಷ್ಣ ಪರಮಹಂಸ ಇತ್ಯಾದಿ ಇದ್ದು ಹೋಗಿದ್ದಾರೆ, ಅವರೆಲ್ಲರೂ ಸಹ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕೆಳಗೆ ಬಂದಿದ್ದಾರೆ. ಮುಕ್ತಿ ಜೀವನ್ಮುಕ್ತಿಯಂತೂ ಯಾರಿಗೂ ಗೊತ್ತಿಲ್ಲ. ತಮೋಪ್ರಧಾನ ಆಗಲೇಬೇಕು, ಕಾಣಬರುವುದಿಲ್ಲ. ನಿಮಗೆ ಗುರುವಿನಿಂದ ಏನು ಸಿಗುತ್ತದೆ ಎಂದು ಯಾರನ್ನಾದರೂ ಕೇಳಿ, ಆಗ ಶಾಂತಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಏನೂ ಸಿಗುವುದಿಲ್ಲ. ಶಾಂತಿಯ ಅರ್ಥವನ್ನೇ ತಿಳಿದಿಲ್ಲ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಬಾಬಾ ಜ್ಞಾನದ ಸಾಗರನಾಗಿದ್ದಾರೆ. ಬೇರೆ ಯಾವುದೇ ಸಾಧು, ಸಂತ, ಗುರು ಇತ್ಯಾದಿಯರು ಶಾಂತಿಯ ಸಾಗರರಾಗಲು ಸಾಧ್ಯವಿಲ್ಲ. ಮನುಷ್ಯ ಯಾರಿಗೂ ಸತ್ಯ ಶಾಂತಿಯನ್ನು ಕೊಡುವುದಕ್ಕೆ ಸಾಧ್ಯವಿಲ್ಲ. ನೀವು ಮಕ್ಕಳು ಮೊಟ್ಟ ಮೊದಲಂತೂ ನಿಶ್ಚಯ ಮಾಡಿಕೊಳ್ಳಬೇಕು, ಶಾಂತಿಯ ಸಾಗರನಂತೂ ಒಬ್ಬ ತಂದೆ ಆಗಿದ್ದಾರೆ. ಅವರು ನಮಗೆ ಓದಿಸುತ್ತಾರೆ. ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ ಅದನ್ನು ಸಹ ತಂದೆ ತಿಳಿಸಿದ್ದಾರೆ. ಮನುಷ್ಯ ಮನುಷ್ಯನಿಗೆ ಎಂದಿಗೂ ಸುಖ ಶಾಂತಿಯನ್ನು ಕೊಡಲು ಸಾಧ್ಯವಿಲ್ಲ. ಈ ಬ್ರಹ್ಮ ಅವರ ರಥ ಆಗಿದೆ. ನಿಮ್ಮಂತೆ ವಿದ್ಯಾರ್ಥಿಯೇ ಆಗಿದ್ದಾರೆ. ಇವರೂ ಸಹ ಗೃಹಸ್ಥ ವ್ಯವಹಾರದಲ್ಲಿರುವವರಾಗಿದ್ದರು. ಕೇವಲ ತಂದೆಗೆ ತನ್ನ ರಥವನ್ನು ಬಾಡಿಗೆಗಾಗಿ ಕೊಟ್ಟಿದ್ದಾರೆ, ಅದು ಸಹ ವಾನಪ್ರಸ್ಥ ಸ್ಥಿತಿಯಲ್ಲಿ. ನಿಮಗೆ ತಿಳಿಸಿಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆ ಹೇಳುತ್ತಾರೆ, ಎಲ್ಲರೂ ನಿರ್ವಿಕಾರಿಯಾಗಬೇಕು. ಯಾರು ಸ್ವಯಂ ನಿರ್ವಿಕಾರಿಯಾಗಲು ಸಾಧ್ಯವಿಲ್ಲ, ಆಗ ನಂತರ ಅನೇಕ ಪ್ರಕಾರದ ಮಾತುಗಳನ್ನಾಡುತ್ತಾರೆ, ನಿಂದನೆಗಳನ್ನು ಸಹ ಕೊಡುತ್ತಾರೆ. ನಮ್ಮ ಜನ್ಮ ಜನ್ಮಾಂತರದ ಭೋಜನ ಅಂದರೆ ವಿಕಾರ ಯಾವುದು ತಂದೆಯ ಆಸ್ತಿಯಾಗಿ ಸಿಕ್ಕಿದೆ ಅದನ್ನು ಬಿಡಿಸುತ್ತಾರೆಂದು ತಿಳಿಯುತ್ತಾರೆ. ಈಗ ಬಿಡಿಸುವವರಂತೂ ಆ ಪಾರಲೌಕಿಕ ತಂದೆ ಆಗಿದ್ದಾರಲ್ಲವೇ? ಇವರಿಗೂ ಸಹ ಅವರು ಬಿಡಿಸಿದ್ದಾರೆ. ಮಕ್ಕಳನ್ನು ಸಹ ಪ್ರಯತ್ನಪಟ್ಟು ರಕ್ಷಣೆ ಮಾಡಿದರು. ಯಾರು ಬಿಟ್ಟು ಬರಲು ಸಾಧ್ಯವಾಯಿತೋ ಅವರನ್ನು ಬಿಡಿಸಿದರು. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ನಮಗೆ ಓದಿಸುವಂಥವರು ಯಾವುದೇ ಮನುಷ್ಯನಲ್ಲ ಎಂಬುದು ಇದೆ. ಒಬ್ಬರೇ ನಿರಾಕಾರ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ. ಬೇರೆ ಯಾರಿಗೂ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಅವರೇ ನಿಮಗೆ ಜ್ಞಾನವನ್ನು ಕೊಡುತ್ತಿದ್ದಾರೆ. ತಂದೆಯೇ ನಿಮಗೆ ತಿಳಿಸುತ್ತಾರೆ. ಈ ವಿಕಾರ ನಿಮ್ಮ ಎಲ್ಲದಕ್ಕಿಂತ ದೊಡ್ಡ ಶತ್ರು ಆಗಿದೆ. ಇದನ್ನು ಬಿಡಿ. ನಂತರ ಯಾರು ಬಿಡಲು ಸಾಧ್ಯವಿಲ್ಲವೋ ಅವರು ಎಷ್ಟೊಂದು ಜಗಳ ಮಾಡುತ್ತಾರೆ. ಕೆಲವರು ಮಾತೆಯರು ಹೇಗೆ ತಯಾರಾಗಿದ್ದಾರೆಂದರೆ ವಿಕಾರಕ್ಕಾಗಿ ಬಹಳ ಗಲಾಟೆ ಮಾಡುತ್ತಾರೆ. ಈಗ ನೀವು ಸಂಗಮಯುಗದಲ್ಲಿದ್ದೀರಿ. ಇದು ಪುರುಷೋತ್ತಮ ಸಂಗಮಯುಗ ಆಗಿದೆ ಎಂಬುದನ್ನು ಸಹ ಕೆಲವರು ತಿಳಿದುಕೊಂಡಿಲ್ಲ. ತಂದೆ ಎಷ್ಟೊಂದು ಚೆನ್ನಾಗಿ ತಿಳಿಸುತ್ತಾರೆ. ಅನೇಕರಿದ್ದಾರೆ, ಅವರಿಗೆ ಪೂರ್ಣ ನಿಶ್ಚಯ ಇದೆ. ಕೆಲವರಿಗೆ ಸೆಮಿ ನಿಶ್ಚಯ ಇದೆ. ಕೆಲವರಿಗೆ 100%, ಕೆಲವರಿಗೆ 10% ಇದೆ. ಈಗ ಭಗವಂತ ಶ್ರೀಮತ ಕೊಡುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ. ಇದು ತಂದೆಯ ದೊಡ್ಡ ಆಜ್ಞೆಯಾಗಿದೆ. ನಿಶ್ಚಯ ಇದ್ದಾಗಲೇ ತಾನೇ ಅವರ ಆಜ್ಞೆಯಂತೆ ನಡೆಯುತ್ತಾರೆ. ತಂದೆ ಹೇಳುತ್ತಾರೆ, ನನ್ನ ಮಧುರ ಮಕ್ಕಳೇ, ನೀವು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇವರನ್ನು ನೆನಪು ಮಾಡಬಾರದು. ನಾನು ಹೇಳುವುದಿಲ್ಲ, ಬಾಬಾ ನನ್ನ ಮೂಲಕ ನಿಮಗೆ ಹೇಳುತ್ತಾರೆ. ಹೇಗೆ ನೀವು ಮಕ್ಕಳು ಓದುತ್ತೀರೋ ಅಂದ ಹಾಗೆ ಇವರೂ ಸಹ ಓದುತ್ತಾರೆ. ಎಲ್ಲರೂ ವಿದ್ಯಾರ್ಥಿಯಾಗಿದ್ದಾರೆ. ಓದಿಸುವವರು ಒಬ್ಬ ಶಿಕ್ಷಕನಾಗಿದ್ದಾರೆ. ಅದನ್ನೆಲ್ಲ ಮನುಷ್ಯರು ಓದಿಸುತ್ತಾರೆ. ಇಲ್ಲಿ ನಿಮಗೆ ಈಶ್ವರ ಓದಿಸುತ್ತಾರೆ. ನೀವು ಆತ್ಮಗಳು ಓದುತ್ತೀರಿ. ನೀವಾತ್ಮ ನಂತರ ಓದಿಸುತ್ತೀರಿ. ಇದರಲ್ಲಿ ಬಹಳ ಆತ್ಮಾಭಿಮಾನಿ ಆಗಬೇಕು. ಆತ್ಮವೇ ಇಂಜಿನಿಯರ್, ಬ್ಯಾರಿಸ್ಟರ್ ಆಗುತ್ತದೆ. ಆತ್ಮಕ್ಕೆ ಈಗ ದೇಹ ಅಭಿಮಾನ ಬಂದಿದೆ. ಆತ್ಮ ಅಭಿಮಾನಿಯ ಬದಲು ದೇಹ ಅಭಿಮಾನಿ ಆಗಿ ಹೋಗಿದೆ. ಯಾವಾಗ ಆತ್ಮಾಭಿಮಾನಿಯಾಗುತ್ತೀರೋ ಆಗ ವಿಕಾರಿ ಎನ್ನಲು ಸಾಧ್ಯವಿಲ್ಲ. ಅವರಿಗೆ ಎಂದಿಗೂ ವಿಕಾರಿ ಆಲೋಚನೆ ಸಹ ಬರುವುದಕ್ಕೆ ಸಾಧ್ಯವಿಲ್ಲ. ದೇಹ ಅಭಿಮಾನಿಯಿಂದಲೇ ವಿಕಾರಿ ಆಲೋಚನೆ ಬರುತ್ತದೆ. ನಂತರ ವಿಕಾರದ ದೃಷ್ಟಿಯಿಂದ ನೋಡುತ್ತಾರೆ. ದೇವತೆಗಳಿಗೆ ಎಂದಿಗೂ ವಿಕಾರಿ ದೃಷ್ಟಿ ಇರುವುದಕ್ಕೆ ಸಾಧ್ಯವಿಲ್ಲ. ಜ್ಞಾನದಿಂದ ನಂತರ ದೃಷ್ಟಿ ಬದಲಾಗುತ್ತದೆ. ಸತ್ಯುಗದಲ್ಲಿ ಇಲ್ಲಿಯ ರೀತಿ ಪ್ರೀತಿ ಮಾಡುವುದಿಲ್ಲ, ಡ್ಯಾನ್ಸ್ ಮಾಡುವುದಿಲ್ಲ. ಅಲ್ಲಿ ಪ್ರೀತಿ ಮಾಡುತ್ತಾರೆ, ಆದರೆ ವಿಕಾರದ ದುರ್ಗಂಧ ಇರುವುದಿಲ್ಲ. ಜನ್ಮ ಜನ್ಮಾಂತರ ವಿಕಾರದಲ್ಲಿ ಹೋಗಿದ್ದಾರೆ. ಅಂದ ಮೇಲೆ ಆ ನಶೆ ಬಹಳ ಶ್ರಮದಿಂದ ಇಳಿಯುತ್ತದೆ. ತಂದೆ ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಕೆಲವು ಹೆಣ್ಣು ಮಕ್ಕಳು ಸಂಪೂರ್ಣ ಶಕ್ತಿಶಾಲಿಯಾಗುತ್ತಾರೆ. ನಾವಂತೂ ಪೂರ್ಣ ನಿಶ್ಚಯ ಬುದ್ಧಿ ಆಗಬೇಕಷ್ಟೆ. ನಾನು ಒಂಟಿಯಾಗಿ ಬಂದಿದ್ದೆ, ಒಂಟಿಯಾಗಿಯೇ ಹೋಗಬೇಕು. ಅವರಿಗೆ ಯಾರಾದರೂ ಸ್ವಲ್ಪವೇ ಟಚ್ ಮಾಡಿದರೂ ಇಷ್ಟವಾಗುವುದಿಲ್ಲ.
ಇವರು ನಮ್ಮನ್ನು ಕೈಯಿಂದ ಮುಟ್ಟುತ್ತಾರೆ, ಇವರಲ್ಲಿ ವಿಕಾರಿ ದುರ್ಗಂಧ ಇದೆ ಎನ್ನುತ್ತಾರೆ. ವಿಕಾರಿ ನಮ್ಮನ್ನು ಟಚ್ ಸಹ ಮಾಡಬಾರದು. ನಾವು ಗುರಿಯ ಕಡೆ ತಲುಪಬೇಕು. ದೇಹದ ಕಡೆ ಸ್ವಲ್ಪವೂ ದೃಷ್ಟಿಯೇ ಇರಬಾರದು. ಆ ಕರ್ಮಾತೀತ ಸ್ಥಿತಿಯನ್ನು ಈಗ ಮಾಡಿಕೊಳ್ಳಬೇಕು. ಆತ್ಮವನ್ನೇ ನೋಡುತ್ತಿದ್ದೇವೆ ಎಂಬಂತೆ ಇದುವರೆಗೂ ಆ ರೀತಿ ಇಲ್ಲ. ಗುರಿಯಾಗಿದೆ. ತಂದೆ ಯಾವಾಗಲೂ ಹೇಳುತ್ತಿರುತ್ತಾರೆ, ಮಕ್ಕಳೇ ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈ ಶರೀರ ಬಾಲ ಆಗಿದೆ. ಇದರಲ್ಲಿ ನೀವು ಪಾತ್ರವನ್ನು ಅಭಿನಯಿಸುತ್ತೀರಿ. ಕೆಲವರಂತೂ ಹೇಳುತ್ತಾರೆ, ಇವರಲ್ಲಿ ಶಕ್ತಿ ಇದೆ. ಆದರೆ ಶಕ್ತಿಯ ಯಾವುದೇ ವಿಚಾರವೇ ಇಲ್ಲ. ಇದಂತೂ ವಿದ್ಯೆಯಾಗಿದೆ. ಹೇಗೆ ಅನ್ಯರೂ ಸಹ ಓದುತ್ತಾರೆ, ಇವರೂ ಸಹ ಓದುತ್ತಾರೆ. ಪವಿತ್ರತೆಗಾಗಿ ಎಷ್ಟೊಂದನ್ನು ತಲೆಚಚ್ಚಿಕೊಳ್ಳಬೇಕಾಗುತ್ತದೆ. ಬಹಳ ಶ್ರಮ ಇದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಒಬ್ಬರು ಮತ್ತೊಬ್ಬರನ್ನು ಆತ್ಮ ಎಂದೇ ನೋಡಿ. ಸತ್ಯುಗದಲ್ಲಿಯೂ ನೀವು ಆತ್ಮಾಭಿಮಾನಿ ಆಗಿರುತ್ತೀರಿ. ಅಲ್ಲಂತೂ ರಾವಣ ರಾಜ್ಯವೇ ಇಲ್ಲ, ವಿಕಾರದ ವಿಚಾರ ಇಲ್ಲ. ಇಲ್ಲಿ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಯಾಗಿದ್ದಾರೆ. ಆದ್ದರಿಂದ ತಂದೆ ಬಂದು ನಿರ್ವಿಕಾರಿ ಮಾಡುತ್ತಾರೆ. ಆಗುವುದಿಲ್ಲವೆಂದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಆತ್ಮ ಪವಿತ್ರ ಆಗದ ಹೊರತು ಮೇಲೆ ಹೋಗುವುದಕ್ಕೆ ಸಾಧ್ಯವಿಲ್ಲ. ಲೆಕ್ಕಾಚಾರ ಚುಕ್ತ ಮಾಡಬೇಕಾಗುತ್ತದೆ. ನಂತರವೂ ಪದವಿ ಕಡಿಮೆ ಆಗುತ್ತದೆ. ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಮಕ್ಕಳು ತಿಳಿದಿದ್ದಾರೆ, ಸ್ವರ್ಗದಲ್ಲಿ ಒಂದು ಆದಿ ಸನಾತನ ದೇವತೆಗಳ ರಾಜ್ಯವಿತ್ತು. ಮೊಟ್ಟ ಮೊದಲಂತೂ ಖಂಡಿತ ಒಬ್ಬ ರಾಜರಾಣಿ ಇರುತ್ತಾರೆ, ನಂತರ ರಾಜ್ಯ ಇರುತ್ತದೆ. ಪ್ರಜೆಗಳು ಸಾಕಷ್ಟು ಮಂದಿ ತಯಾರಾಗುತ್ತಾರೆ. ಅವರ ಸ್ಥಿತಿಯಲ್ಲಿ ವ್ಯತ್ಯಾಸ ಬರುತ್ತದೆ. ಯಾರಿಗೆ ಸಂಪೂರ್ಣ ನಿಶ್ಚಯ ಇರುವುದಿಲ್ಲ ಅವರು ಪೂರ್ಣ ಓದುವುದಕ್ಕೆ ಸಾಧ್ಯವಿಲ್ಲ, ಪವಿತ್ರರಾಗಲು ಸಾಧ್ಯವಿಲ್ಲ. ಅರ್ಧಕಲ್ಪದ ಪತಿತರು ಒಂದು ಜನ್ಮದಲ್ಲಿ 21 ಜನ್ಮಕ್ಕಾಗಿ ಪಾವನರಾಗುವುದು ಚಿಕ್ಕಮ್ಮನ ಮನೆಯೇನೋ. ಮುಖ್ಯವಾಗಿರುವುದೇ ಕಾಮವಿಕಾರದ ವಿಚಾರ. ಕ್ರೋಧ ಇತ್ಯಾದಿಯದ್ದು ಅಷ್ಟು ಇಲ್ಲ. ಎಲ್ಲಿಯಾದರೂ ಬುದ್ಧಿ ಹೋಗುತ್ತದೆಂದರೆ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯ ನೆನಪು ಪರಿಪಕ್ವ ಆದರೆ ನಂತರ ಬೇರೆ ಯಾವುದೇ ಕಡೆ ಬುದ್ಧಿ ಹೋಗುವುದಿಲ್ಲ. ಬಹಳ ಶ್ರೇಷ್ಠ ಗುರಿಯಾಗಿದೆ. ಪವಿತ್ರತೆಯ ವಿಚಾರವನ್ನು ಕೇಳಿ ಬೆಂಕಿಯಲ್ಲಿ ಸುಟ್ಟು ಸಾಯುತ್ತಾರೆ. ಈ ವಿಚಾರವನ್ನು ಎಂದೂ ಯಾರೂ ಹೇಳಿಯೇ ಇಲ್ಲ ಎನ್ನುತ್ತಾರೆ. ಯಾವುದೇ ಶಾಸ್ತ್ರದಲ್ಲಿ ಇಲ್ಲ.
ಬಹಳ ಶ್ರಮವೆಂದು ತಿಳಿಯುತ್ತಾರೆ. ಅದಂತೂ ಇರುವುದೇ ನಿವೃತ್ತಿ ಮಾರ್ಗದ ಧರ್ಮ ಬೇರೆ ಆಗಿದೆ. ಅವರಂತೂ ಪುನರ್ಜನ್ಮವನ್ನು ತೆಗೆದುಕೊಂಡು ನಂತರನೂ ಸನ್ಯಾಸಿ ಧರ್ಮದಲ್ಲಿಯೇ ಹೋಗಬೇಕು. ಅದೇ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ನೀವಂತೂ ಮನೆ ಮಠವನ್ನು ಬಿಡಬಾರದು. ತಿಳಿಸಿಕೊಡಲಾಗುತ್ತದೆ, ಬಲೆ ಮನೆಯಲ್ಲಿರಿ. ಅವರಿಗೂ ಸಹ ತಿಳಿಸಿಕೊಡಿ, ಈಗ ಸಂಗಮಯುಗ ಆಗಿದೆ. ಪವಿತ್ರ ಆಗದ ಹೊರತು ಸತ್ಯುಗದಲ್ಲಿ ದೇವತೆ ಆಗಲು ಸಾಧ್ಯವಿಲ್ಲ. ಸ್ವಲ್ಪವೇ ಜ್ಞಾನವನ್ನು ಕೇಳುತ್ತಾರೆಂದರೆ ಅವರು ಪ್ರಜೆ ಆಗುತ್ತಾ ಹೋಗುತ್ತಾರೆ. ಪ್ರಜೆಯಂತೂ ಸಾಕಷ್ಟು ಮಂದಿ ಇರುತ್ತಾರಲ್ಲವೇ? ಸತ್ಯುಗದಲ್ಲಿ ಮಂತ್ರಿ ಇರುವುದಿಲ್ಲ. ಏಕೆಂದರೆ ತಂದೆ ಸಂಪೂರ್ಣ ಜ್ಞಾನಿಯನ್ನಾಗಿ ಮಾಡಿಬಿಡುತ್ತಾರೆ. ಅಜ್ಞಾನಿಗಳಿಗೆ ಮಂತ್ರಿ ಇತ್ಯಾದಿ ಬೇಕು. ಈ ಸಮಯದಲ್ಲಿ ನೋಡಿ, ಒಬ್ಬರು ಮತ್ತೊಬ್ಬರನ್ನು ಹೇಗೆ ಸಾಯಿಸುತ್ತಾರೆ. ಶತ್ರುತ್ವದ ಸ್ವಭಾವ ಎಷ್ಟು ಕಠಿಣವಾಗಿದೆ. ಈಗ ನೀವು ತಿಳಿಯುತ್ತೀರಿ, ನಾವು ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಿ ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆ. ಏನು ದೊಡ್ಡ ವಿಚಾರವೇನು? ಅವರು ದುಃಖದಿಂದ ಸಾಯುತ್ತಾರೆ. ನೀವು ಸುಖದಿಂದ ತಂದೆಯ ನೆನಪಿನಲ್ಲಿ ಹೋಗಬೇಕು. ಎಷ್ಟು ನನ್ನನ್ನು ನೆನಪು ಮಾಡುತ್ತೀರೋ ಆಗ ಉಳಿದವರೆಲ್ಲರದ್ದು ಮರೆಯುತ್ತಾ ಹೋಗುತ್ತೇವೆ. ಯಾರದ್ದೇ ನೆನಪು ಉಳಿಯುವುದಿಲ್ಲ. ಆದರೆ ಯಾವಾಗ ಪರಿಪಕ್ವ ನಿಶ್ಚಯವಾಗುತ್ತದೆ ಆಗ ಈ ಸ್ಥಿತಿ ಇರುತ್ತದೆ. ನಿಶ್ಚಯ ಇಲ್ಲವೆಂದರೆ ನೆನಪು ಸಹ ಉಳಿಯುವುದಕ್ಕೆ ಸಾಧ್ಯವಿಲ್ಲ. ಕೇವಲ ನಾಮಕಾವಸ್ಥೆಯಾಗಿ ಹೇಳುತ್ತಾರೆ. ನಿಶ್ಚಯವೇ ಇಲ್ಲವೆಂದರೆ ನೆನಪನ್ನಾದರೂ ಏತಕ್ಕಾಗಿ ಮಾಡುತ್ತಾರೆ? ಎಲ್ಲರಿಗೂ ಒಂದು ರೀತಿ ನಿಶ್ಚಯ ಇರುವುದಕ್ಕೆ ಸಾಧ್ಯ ಇಲ್ಲ. ಮಾಯೆ ನಿಶ್ಚಯದಿಂದ ಸರಿಸಿಬಿಡುತ್ತದೆ. ಹೇಗಿದ್ದರೋ ಹಾಗೆಯೇ ಆಗುತ್ತಾರೆ. ಮೊಟ್ಟಮೊದಲಂತೂ ತಂದೆಯಲ್ಲಿ ನಿಶ್ಚಯ ಬೇಕು. ಇವರು ತಂದೆ ಅಲ್ಲ ಎಂಬ ಸಂಶಯ ಇರುತ್ತದೇನು? ಪಾರಲೌಕಿಕ ತಂದೆನೇ ಜ್ಞಾನ ಕೊಡುತ್ತಾರೆ. ಇವರಂತೂ ಹೇಳುತ್ತಾರೆ, ನಾನು ಸೃಷ್ಟಿಯ ರಚಯಿತ ಹಾಗೂ ರಚನೆಯನ್ನು ಸಹ ತಿಳಿದುಕೊಂಡಿರಲಿಲ್ಲ. ಯಾರಾದರೂ ನನಗೆ ತಿಳಿಸಬೇಕು. ನಾನು 12 ಗುರುಗಳನ್ನು ಮಾಡಿಕೊಂಡೆ. ಅವರೆಲ್ಲರನ್ನೂ ಬಿಡಬೇಕಾಯಿತು. ಗುರುವಂತೂ ಜ್ಞಾನವನ್ನು ನೀಡಲಿಲ್ಲ. ಸದ್ಗುರು ಅಚಾನಕ್ಕಾಗಿ ಬಂದು ಪ್ರವೇಶ ಮಾಡಿದರು. ಏನಾಗುತ್ತದೆ ಎಂಬುದು ತಿಳಿಯದಾಯಿತು. ಅರ್ಜುನನಿಗೂ ಸಹ ಸಾಕ್ಷಾತ್ಕಾರವಾಯಿತು ಎಂದು ಗೀತೆಯಲ್ಲಿಯೂ ಇದೆ ಅಲ್ಲವೇ? ಅರ್ಜುನನ ಮಾತಲ್ಲ.
ಇವರಂತೂ ರಥ ಅಲ್ಲವೇ? ಇವರೂ ಸಹ ಮೊದಲು ಗೀತೆಯನ್ನು ಓದುತ್ತಿದ್ದರು. ತಂದೆ ಪ್ರವೇಶ ಮಾಡಿದರು. ಈ ಜ್ಞಾನವನ್ನು ಕೊಡುವಂಥವರು ತಂದೆಯೇ ಆಗಿದ್ದಾರೆ ಎಂಬ ಸಾಕ್ಷಾತ್ಕಾರ ಮಾಡಿಸಿದರು. ಆಗ ಆ ಗೀತೆಯನ್ನು ಬಿಟ್ಟುಬಿಟ್ಟೆ. ತಂದೆ ಜ್ಞಾನಸಾಗರನಾಗಿದ್ದಾರೆ. ನಮಗಂತೂ ಅವರೇ ತಿಳಿಸುತ್ತಾರಲ್ಲವೇ? ಗೀತೆ ತಾಯಿ ತಂದೆಯಾಗಿದೆ. ಅವರು ತಂದೆಗೆ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಎನ್ನುತ್ತಾರೆ. ಅವರು ರಚನೆಯನ್ನು ರಚಿಸುತ್ತಾರೆ, ದತ್ತು ಮಾಡಿಕೊಳ್ಳುತ್ತಾರಲ್ಲವೇ? ಈ ಬ್ರಹ್ಮರವರು ಸಹ ನಿಮ್ಮಂತೆಯೇ. ಇವರದ್ದು ವಾನಪ್ರಸ್ಥ ಸ್ಥಿತಿ ಆದಾಗ ನಾನು ಪ್ರವೇಶ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಕುಮಾರಿಯರಂತೂ ಪವಿತ್ರವಾಗಿಯೇ ಇದ್ದಾರೆ. ಅವರಿಗಂತೂ ಸಹಜವಾಗಿದೆ. ವಿವಾಹದ ನಂತರ ಎಷ್ಟೊಂದು ಸಂಬಂಧ ಹೆಚ್ಚಾಗಿ ಬಿಡುತ್ತದೆ. ಆದ್ದರಿಂದ ದೇಹಿ ಅಭಿಮಾನಿ ಆಗುವುದರಲ್ಲಿ ಪರಿಶ್ರಮವೆನಿಸುತ್ತದೆ. ವಾಸ್ತವದಲ್ಲಿ ಆತ್ಮ ಶರೀರದಿಂದ ಭಿನ್ನವಾಗಿದೆ. ಆದರೆ ಅರ್ಧಕಲ್ಪ ದೇಹಾಭಿಮಾನದಲ್ಲಿ ಇದ್ದೀರಿ. ತಂದೆ ಬಂದು ಅಂತಿಮ ಜನ್ಮದಲ್ಲಿ ದೇಹಿ ಅಭಿಮಾನಿಯಾಗಿ ಮಾಡುತ್ತಾರೆ ಎಂದಾಗ ಶ್ರಮವೆನಿಸುತ್ತದೆ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಎಷ್ಟು ಕಡಿಮೆ ಮಂದಿ ಉತ್ತೀರ್ಣರಾಗುತ್ತಾರೆ. ಅಷ್ಟರತ್ನಗಳು ತಯಾರಾಗುತ್ತಾರೆ. ನನ್ನ ಲೈನ್ ಕ್ಲಿಯರ್ ಆಗಿದೆಯೇ? ಒಬ್ಬ ತಂದೆಯ ಹೊರತು ಬೇರೇನೂ ನೆನಪಿಗೆ ಬರುವುದಿಲ್ಲ ತಾನೇ ಎಂದು ತನ್ನೊಂದಿಗೆ ಕೇಳಿಕೊಳ್ಳಿ. ಅಂತಿಮದಲ್ಲಿ ಈ ಸ್ಥಿತಿ ಆಗುತ್ತದೆ. ಆತ್ಮಾಭಿಮಾನಿ ಆಗುವುದರಲ್ಲಿ ಬಹಳ ಶ್ರಮವಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಜ್ಞಾನದಿಂದ ತನ್ನ ದೃಷ್ಟಿ ಪರಿವರ್ತನೆ ಮಾಡಿಕೊಳ್ಳಬೇಕು. ಆತ್ಮಾಭಿಮಾನಿಯಾಗಿ ವಿಕಾರಿ ಆಲೋಚನೆ ಸಮಾಪ್ತಿ ಮಾಡಬೇಕು. ಯಾವುದೇ ವಿಕಾರದ ದುರ್ಗಂಧ ಇರದಿರಲಿ. ದೇಹದ ಕಡೆ ಸ್ವಲ್ಪವೂ ದೃಷ್ಟಿ ಹೋಗದಿರಲಿ. 2. ವಿಶ್ವಪಿತ ತಂದೆಯೇ ನಮಗೆ ಓದಿಸುತ್ತಾರೆ. ಆ ರೀತಿ ಪರಿಪಕ್ವ ನಿಶ್ಚಯವಾದಾಗ ನೆನಪು ಶಕ್ತಿಶಾಲಿಯಾಗುತ್ತದೆ. ಗಮನ ಇರಲಿ, ಮಾಯೆ ನಿಶ್ಚಯದಿಂದ ಸ್ವಲ್ಪವೂ ಅಲುಗಾಡಿಸಬಾರದು. ವರದಾನ: ಸೇವಾ ಭಾವದಿಂದ ಸೇವೆ ಮಾಡುತ್ತಾ ಮುಂದುವರಿಯುವ ಹಾಗೂ ಮುಂದುವರಿಸುವಂತಹ ನಿರ್ವಿಘ್ನ ಸೇವಾಧಾರಿಯಾಗಿರಿ.
ಸೇವಾ ಭಾವದಿಂದ ಸೇವೆ ಮಾಡುತ್ತಾ ಮುಂದುವರಿಯುವ ಹಾಗೂ ಮುಂದುವರಿಸುವಂತಹ ನಿರ್ವಿಘ್ನ ಸೇವಾಧಾರಿಯಾಗಿರಿ. ಸೇವಾಭಾವ ಸಫಲತೆಯನ್ನು ತರಿಸುತ್ತದೆ. ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಬಂದಿತೆಂದರೆ ಅದಕ್ಕೆ ಸೇವಾಭಾವ ಎನ್ನುವುದಿಲ್ಲ. ಯಾವುದೇ ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಮಿಶ್ರಣವಾಗಿರುತ್ತದೆಂದರೆ ಶ್ರಮವೂ ಹೆಚ್ಚು, ಸಮಯವೂ ಹೆಚ್ಚು ಹಿಡಿಸುತ್ತದೆ ಹಾಗೂ ಸ್ವಯಂನ ಸಂತುಷ್ಟತೆ ಸಹ ಇರುವುದಿಲ್ಲ. ಸೇವಾಭಾವವನ್ನುಳ್ಳ ಮಕ್ಕಳು ಸ್ವಯಂ ಸಹ ಮುಂದುವರಿಯುತ್ತಾರೆ ಹಾಗೂ ಅನ್ಯರನ್ನು ಸಹ ಮುಂದುವರಿಸುತ್ತಾರೆ. ಅವರು ಸದಾ ಹಾರುವ ಕಲೆಯ ಅನುಭವ ಮಾಡುತ್ತಾರೆ. ಅವರ ಹುಮ್ಮಸ್ಸು ಉತ್ಸಾಹ ಸ್ವಯಂ ಅನ್ನು ನಿರ್ವಿಘ್ನ ಮಾಡುತ್ತದೆ ಹಾಗೂ ಅನ್ಯರ ಕಲ್ಯಾಣ ಮಾಡುತ್ತದೆ. ಸ್ಲೋಗನ್: ಜ್ಞಾನ ಸ್ವರೂಪಿ ಆತ್ಮ ಯಾರೆಂದರೆ ಯಾರು ಸೂಕ್ಷ್ಮ ಹಾಗೂ ಆಕರ್ಷಣೆ ಮಾಡುವಂತಹ ದಾರಗಳಿಂದ ಮುಕ್ತರಾಗಿದ್ದಾರೆ. ಜ್ಞಾನ ಸ್ವರೂಪಿ ಆತ್ಮ ಯಾರೆಂದರೆ ಯಾರು ಸೂಕ್ಷ್ಮ ಹಾಗೂ ಆಕರ್ಷಣೆ ಮಾಡುವಂತಹ ದಾರಗಳಿಂದ ಮುಕ್ತರಾಗಿದ್ದಾರೆ.
ಓಂ ಶಾಂತಿ.